ಅವಕಾಡೊ ಆರೋಗ್ಯಕರವಾದ ಹಣ್ಣೆಂದು ಪರಿಗಣಿಸಲಾಗುತ್ತದೆ ಮತ್ತು ಡಯಟ್ ಮಾಡುವವರು ಬೆಳಗಿನ ಉಪಹಾರ ಹೆಚ್ಚಾಗಿ ಅವಕಾಡೊ ಆಗಿರುತ್ತದೆ. ಅವಕಾಡೊ ಹಣ್ಣಿನ ಹಲವು ರೆಸಿಪಿಗಳಿವೆ. ಆದರೆ ಗುಜರಾತ್ನ ಬಾಣಸಿಗರೊಬ್ಬರು ತಯಾರಿಸುವ ಈ ಅವಕಾಡೊ ರೆಸಿಪಿ ಮಾತ್ರ ಅತಿ ದುಬಾರಿ. ಸಾಮಾನ್ಯವಾಗಿ ಅವಕಾಡೊ ದುಬಾರಿ ಹಣ್ಣು ಎಂದು ಪರಿಗಣಿಸಲಾಗುತ್ತದೆ. ಈ ಅವಕಾಡೊವನ್ನು ಬಳಸಿ ಗುಜರಾತ್ನ ಸೂರತ್ನಲ್ಲಿ ತಯಾರಿಸಲಾಗುವ ಟೋಸ್ಟ್ ವಿಶ್ವದಲ್ಲಿ ಅತಿ ದುಬಾರಿ ಅವಕಾಡೊ ಟೋಸ್ಟ್ ಎಂದು ಪರಿಗಣಿಸಲಾಗುತ್ತದೆ ಎಂದು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಒಂದು ಮಾಡಲಾಗಿದೆ. ಸ್ಫೂರ್ತಿ ಮಯೂರ್ ಕುಮಾರ್ ವಸಂತಲಾಲ್ ಎಂಬ ಬ್ಲಾಗರ್ ತಮ್ಮ ಫುಡಿ ಅಡಿಕ್ಟೆಡ್ ಎಂಬ ಖಾತೆಯಿಂದ ಬಾಣಸಿಗರೊಬ್ಬರು ಸೂರತ್ನಲ್ಲಿ ಹದಿಮೂರು ಸಾವಿರ ರೂಪಾಯಿ ಬೆಲೆಯ ಅವಕಾಡೊ ಟೋಸ್ಟ್ ಅನ್ನು ತಯಾರಿಸುತ್ತಿರುವ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಶ್ರೀಮಂತರು ಸ್ನೇಹಿತರಿಗೆ ಟ್ಯಾಗ್ ಮಾಡಿ ಭಾರತದಲ್ಲಿ ಅತ್ಯಂತ ದುಬಾರಿ ಅವಕಾಡೊ ಟೋಸ್ಟ್ ಕೇವಲ ಹದಿಮೂರು ಸಾವಿರ ರೂಪಾಯಿಗೆ ಲಭಿಸುತ್ತದೆ. ಈ ಟೋಸ್ಟ್ಗೆ ಸರ್ಬಿಯಾದಿಂದ ರಫ್ತು ಮಾಡಲಾದ ಡಾಂಗಿ ಫುಲ್ ಚೀಸ್ ಬಳಸಲಾಗುತ್ತದೆ ಎಂದು ಬರೆದುಕೊಂಡಿದ್ದಾರೆ.